ರೈತರ ಪ್ರಮುಖ ಬೇಡಿಕೆಗಳು ಹಾಗೂ ಇಸತ್ತುಸಮಯಕ್ಕೆಸರಿಯಾಗಿನೀಡಿದೆಸಾರ್ವಜನಿಕರನ್ನ ಅಲೆದಾಡಿಸುತ್ತಿರುವುದನ್ನು ಖಂಡಿಸಿ ದಾವಣಗೆರೆ ಜಿಲ್ಲೆಯ ಜಗಳೂರು ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ನಂಜುಂಡಸ್ವಾಮಿ ಬಣದ ವತಿಯಿಂದ ಪ್ರತಿಭಟಿಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ಪಟ್ಟಣದ ಪ್ರವಾಸಿ ಮಂದಿರದ ಮಹಾತ್ಮ ಗಾಂಧಿ ವೃತ್ತ, ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ ಸೇರಿದಂತೆ ಪ್ರಮುಖ ಬೀದಿಗಳಲ್ಲಿ ಬೈಕ್ ಜಾಥಾದ ಮೂಲಕ ತಾಲೂಕು ಪಂಚಾಯಿತಿ ಕಚೇರಿಗೆ ತೆರಳಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಅವರಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ರೈತ ಸಂಘದ ಜಂಟಿ ಕಾರ್ಯದರ್ಶಿ ಕುಮಾರ್ ಮಾತನಾಡಿ, ತಾಲೂಕಿನ 22 ಗ್ರಾಮ ಪಂಚಾಯಿತಿಗಳಲ್ಲಿ ಅಧಿಕಾರಿಗಳು ಸಕ್ರಿಯವಾಗಿ ಕೆಲಸ ಕಾರ್ಯನಿರ್ವಹಿಸಬೇಕು ಮತ್ತು ಪಂಚಾಯತ್ ರಾಜ್ನ ಎಲ್ಲ ಕಾನೂನು ನಿಯಮಗಳನ್ನ ಎಲ್ಲ ಗ್ರಾಮಗಳನ್ನ ಸರ್ವಾಂಗೀಣ ಅಭಿವೃದ್ಧಿಗೊಳಿಸಬೇಕು ಮತ್ತು ರೈತರು ಬೇಡಿಕೆಗಳು ಮತ್ತು ಈ ಸ್ವತ್ತು ಕೊಡುವುದೇ ಸಾರ್ವಜನಿಕರನ್ನ ಸುಮಾರು ತಿಂಗಳಿಂದ ಅಲೆದಾಡಿಸುತ್ತಿದ್ದಾರೆ. ಅಲ್ಲದೆ ಪಿಡಿಒಗಳು ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ರೈತರಿಗೆ ಕೈಗೆ ಸಿಗದಂತೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕಡುಬಡತನದಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೆ ಶಾಲೆಯ ಪುಸ್ತಕಗಳನ್ನ ಖರೀದಿ ಮಾಡುವುದಕ್ಕೆ ಪ್ರೋತ್ಸಾಹಧನವನ್ನ ಕೊಡುತ್ತಿಲ್ಲ. ಹಾಗೆ ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ ಶೌಚಾಲಯಗಳನ್ನ ನಿರ್ಮಾಣ ಮಾಡಿ ವರ್ಷ ಕಳೆದರೂ ಬಿಲ್ಗಳನ್ನ ಪಾವತಿಸದೆ ಸತಾಯಿಸುತ್ತಿದ್ದಾರೆ. ಇನ್ನು ತಾಲೂಕಿನಲ್ಲಿ ಶಾಲೆಗಳು ತುಂಬಾ ದುರಸ್ತಿಗಳಿದ್ದು ಕಾಂಪೌಂಡ್ ವ್ಯವಸ್ಥೆ, ಹೈಟೆಕ್ ಶೌಚಾಲಯಗಳು ನಿರ್ಮಾಣ ಮಾಡಿಕೊಡಬೇಕು ಎಂದರು. ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಬಸವರಾಜಪ್ಪ, ಗೌರವಾಧ್ಯಕ್ಷ ಗುರುಸಿದ್ದಪ್ಪ, ಉಪಾಧ್ಯಕ್ಷ ಲೋಕಣ್ಣ ದೊಣ್ಣಿಹಳ್ಳಿ, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ನಾಯಕ್, ಗ್ರಾಮ ಘಟಕ ಅಧ್ಯಕ್ಷ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. MD Abdul Raqeeb, NKS TV4 news, Bengaluru.
ಮತ್ತು ನಮ್ಮ ಜಗಳೂರು ತಾಲೂಕಿನಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ನಂಜುಂಡಸ್ವಾಮಿ ಬಣದಿಂದ ಇವತ್ತೇನು ತಾಲೂಕಾದ್ಯಂತ ಹೋರಾಟ ಇಟ್ಕೊಂಡಿದ್ವಿ. 22 ಗ್ರಾಮ ಪಂಚಾಯತಿಯಲ್ಲಿ PDO ಅಧಿಕಾರಿಗಳು ಮೊಬೈಲನ್ನು ರಿಸೀವ್, ಫೋನುಗಳ, ಸಾರ್ವಜನಿಕರ ಫೋನುಗಳನ್ನು ಯಾವುದೇ ರೀತಿ ರಿಸೀವ್ ಮಾಡದೆ ಸ್ವಿಚ್ ಆಫ್ ಮಾಡಿಕೊಂಡು ಹೌದು ಅವರು ಬೇಕಾದ ಸ್ಥಳಗಳನ್ನು ಗುರುತಿಸಿಕೊಂಡು ಅವರು ಅಲ್ಲಿ ಈ ಸ್ವತ್ತುಗಳನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸರ್ವಸಾಮಾನ್ಯ ಜನರಿಗೆ ಈ ಸ್ವತ್ತನ್ನು ಕೊಡ್ತಾ ಇಲ್ಲ. ಅದು ನಮ್ಮ ಜಗಳೂರು ತಾಲೂಕಿನಲ್ಲಿ 22 ಗ್ರಾಮ ಪಂಚಾಯತಿಗಳಲ್ಲಿ ಇದು ಒಂದು ದೊಡ್ಡ ದುರಂತ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಏನಂದರೆ ಜಗಳೂರು ತಾಲೂಕಿನಲ್ಲಿ ಕೆಲವು ಸರ್ಕಾರಿ ಶಾಲೆಗಳು ದುರಸ್ತಿಯಲ್ಲಿದ್ದು ಇದುವರೆಗೂ ಕಾಂಪೌಂಡ್ ವ್ಯವಸ್ಥೆ ಆಗಿರಲಿ, ಶೌಚಾಲಯ ವ್ಯವಸ್ಥೆಗಳಾಗಿರಲಿ ಕೆಲವು ಶಾಲೆಗಳಲ್ಲಿ ಇರಲಿ ಇವತ್ತಿಗೂ ನಾನು ನೋಡಿರೋದಿಲ್ಲ. ಯಾಕಂದರೆ ಸ್ವತಂತ್ರ ಬಂದು 70 ಈಗ 5 ವರ್ಷ ನಾವು ಕಳೆದ್ರೂ ನಮ್ಮ ಜಗಳೂರು ತಾಲೂಕಿನಲ್ಲಿ ನಮ್ಮ ರೈತರನ್ನು ಇವತ್ತು ಯಾವೊಬ್ಬ ಅಧಿಕಾರಿಗಳಲ್ಲಿ, ಜಿಲ್ಲಾ ಪಂಚಾಯತಿ ಅಧಿಕಾರಿಗಳಲ್ಲಿ, ಜಿಲ್ಲಾಧಿಕಾರಿಗಳಾಗಿರಲಿ, ನಮ್ಮ ಗ್ರಾಮ ವೀಕ್ಷಣೆ ಮಾಡೋಕ್ಕೆ ಯಾವ ಅಧಿಕಾರಿಗಳು ಇವತ್ತು ಬರ್ತಾ ಇಲ್ಲ. ಯಾಕಂದರೆ ಪ್ರತಿ ಒಂದು ಹಳ್ಳಿಗಳಲ್ಲಿ ಒಂದೊಂದು ಸಮಸ್ಯೆ ಇದೆ. ಸಾಕಷ್ಟು ಸಮಸ್ಯೆಗಳನ್ನು ಇವತ್ತು ಯಾವ ಅಧಿಕಾರಿಗಳು ನಮ್ಮ ಸಮಸ್ಯೆಗಳನ್ನು ಕೇಳದಂತಾಗಿದೆ. ಈಗ ಸ್ಥಳೀಯದ ಶಾಸಕರಾಗಿರಲಿ, ಅವ್ರ ಶಾಸಕರಾಗಿರಲಿ, PDO ಅಧಿಕಾರಿಗಳನ್ನು ಕರ್ಸ್ಕೊಂಡ್ಬಿಟ್ಟು ಪ್ರತಿ ತಾಲೂಕು ಹಳ್ಳಿಗಳಲ್ಲಿ ಈ ಸ್ವತ್ತುಗಳು ಕೊಡೋದು ಮತ್ತು ಆಮೇಲೆ ಶಾಲೆ ಅಭಿವೃದ್ಧಿ ಮಾಡೋದ್ರಾಗಿರಲಿ, ಆಮೇಲೆ ಊರಿನ ಗ್ರಾಮಗಳಲ್ಲಿ ಚರಂಡಿ ಮತ್ತು ಸ್ವಚ್ಛತೆಯನ್ನು ಇರೋದಿಲ್ಲ. ಆಮೇಲೆ ಶೌಚಾಲಯಗಳನ್ನು ನಿರ್ಮಾಣ ಮಾಡಿರೋಕ್ಕೆ ಅದಕ್ಕೆ ಇದುವರೆಗೂ ಬಿಲ್ ಹಾಕಿರೋದಿಲ್ಲ. 1 ವರ್ಷ ಆದರೂ 2 ವರ್ಷ ಆದರೂ ಬಿಲ್ ಶೌಚಾಲಯನ ಕಟ್ಸ ಅಂತ ನಮ್ಮ ರೈತರಿಗೆ ಆಗಲಿ ಸಾರ್ವಜನಿಕರಾಗಲಿ ಅವರಿಗೆ ಇದುವರೆಗೂ ಬಿಲ್ ಮಾಡಿಕೊಟ್ಟಿರಲ್ಲ. ಈ ಗ್ರಾಮ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿಯಲ್ಲಿ ಇದೊಂದು ದೊಡ್ಡ ದುರಂತ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಷ್ಟಗಳನ್ನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಎಲ್ಲ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ಕುಮಾರ್ ಅಂತೇಳಿ, ಜಂಟಿ ಕಾರ್ಯದರ್ಶಿ, ಜಗಳೂರು.
ಸರ್ವೆ ಆಗ್ಲಿಲ್ಲಲ್ಲ ಸರ್. ಅಲ್ಲಿ ಹನುಮಂತಾಪುರ ಪಂಚಾಯತಿ ಆದ್ರೆ ದೊಣ್ಣಳ್ಳಿ ಪಂಚಾಯತಿಯಲ್ಲಿ ಕೂಲಿ ಕಾರ್ಮಿಕರಿಗೆ ಅನೇಕ ತರಹದ ಕಷ್ಟಗಳನ್ನು ಕೊಡ್ತಿದ್ದಾರೆ. ಅಲ್ಲಿ ಕೆಲಸನೇ ಮಾಡೋಕ್ಕಾಗ್ತಾ ಇಲ್ಲ. ಅಷ್ಟಕ್ಕೊಂದು ಕಠಿಣವಾದಂಥ ಭೂಮಿ, ಗಟ್ಟಿ ಭೂಮಿಯನ್ನ ಅಗಿರಿ ಅಂತ ಹೇಳಿದ್ರೆ ಎಲ್ಲಿಗೆ ಅಗಿತಾರೆ?
ಕೊಡೋದು, ಕೂಲಿ ಕಡಿಮೆ ಹಾಕೋದು.
ಹಾಕ್ರಿ. ಇವತ್ತು ರೈತರಿಗೆ ಬೆಳೆಗಳು ಫಸಲು ಕಟಾವು ಹಂತಕ್ಕೆ ಬಂದಿದ್ದಾವೆ. ರೈತರ ಹೊಲಗಳು ಇವತ್ತು ರೈತರಿಗೆ ಹೊಲಗೆ ಹೋಗ್ತಕ್ಕಂಥ ದಾರಿಗಳು ಸುಗಮವಾಗಿಲ್ಲ. ಆ ದಾರಿಗಳ ರಿಪೇರಿ ಮಾಡಿಸ್ರಿ. ಇವತ್ತು ಜಂಗಲ್ ಕಟಿಂಗ್ ಮಾಡಿಸ್ರಿ.
ರೈತರಿಗೆ ಅವರಿಗೆ ಕೆಲಸ ಮಾಡಂತ ನೀರಾಂತ ಸ್ಥಳದಲ್ಲಿ.
ನಾವ್ ಹೆಂಗ್ರಿ ಮಾಲ್ ತರೋದು? ನಾವ್ ಹೆಂಗ್ ಮಾಲ್ ತರೋದು ಊರುಗಳಿಗೆ?
ಪಂಚಾಯತ್ ಅಧಿಕಾರಿಗಳಿಗೆ, ತಾಲೂಕು ಅಭಿವೃದ್ಧಿ ಮಾಡದ ಗ್ರಾಮ ಪಂಚಾಯತ್ಗಳಿಗೆ ನಿವೇಶನ ಮತ್ತು.
ನಿವೇಶನ ಮತ್ತು ವಸತಿಗಳನ್ನು ಈ ಸ್ವತ್ತನ್ನು ಸಮಯಕ್ಕೆ ಸರಿಯಾಗಿ ನೀಡದ PDO ಅಧಿಕಾರಿಗಳಿಗೆ, ಆದರ್ಶ ಗ್ರಾಮ ಯೋಜನೆಯನ್ನು ಕೈಬಿಟ್ಟಿರುವ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ.